ನಿಮ್ಮ ಜೀವನದಲ್ಲಿ ಏನನ್ನಾದರೂ ಶೂನ್ಯದಿಂದ ಸೃಷ್ಟಿಸುವ, ಕಟ್ಟುವ ಅದಮ್ಯ ಬಯಕೆ ನಿಮ್ಮಲ್ಲಿ ಎಂದಾದರೂ ಮೂಡಿದೆಯೇ? ಒಂದು ಸಂಬಂಧ, ಒಂದು ಪ್ರಾಜೆಕ್ಟ್, ಒಂದು ಕಂಪನಿ ಅಥವಾ ಒಂದು ಸಾಮ್ರಾಜ್ಯವನ್ನೇ ಕಟ್ಟುವ ಕನಸು? ಹೌದಾದರೆ ನಿಮ್ಮ ಜನ್ಮ ನಕ್ಷತ್ರ ರೋಹಿಣಿಯಾಗಿರಬಹುದು. ಯಾಕೆಂದ್ರೆ ನಿಮ್ಮೊಳಗೆ ರೋಹಣ ಶಕ್ತಿ ಎಂಬ ಒಂದು ದೈವಿಕ ಶಕ್ತಿ ಅಡಗಿದೆ. ಆದರೆ ಕೇಳಿ, ಈ ಅದ್ಭುತ ಸೃಷ್ಟಿಶಕ್ತಿಗೆ ನೀವು ಒಂದು ದೊಡ್ಡ ಬೆಲೆಯನ್ನ ತೆರಬೇಕಾಗುತ್ತದೆ. ಅದೇ ತ್ಯಾಗ. ನೋಡಿ, ಶ್ರೀಕೃಷ್ಣನ ಜೀವನವನ್ನೇ ನೋಡಿ. ಅವನು ಸಾಮ್ರಾಜ್ಯಗಳನ್ನೇ ಕಟ್ಟಿದ, ಆದರೆ ಅದಕ್ಕೆ ಪ್ರತಿಯಾಗಿ ಅವನು ತೆತ್ತ ಬೆಲೆಯೇನು? ಜೈಲಿನಲ್ಲಿ ಜನನ, ತಂದೆ ತಾಯಿಯಿಂದ ದೂರ, ಪ್ರೀತಿಯಲ್ಲಿ ವಿರಹ ಮತ್ತು ತನ್ನದೇ ಕುಟುಂಬದವರೊಂದಿಗೆ ಯುದ್ಧ. ನಿಮ್ಮ ಜೀವನದಲ್ಲೂ ಹೀಗೆ ಅನಿಸುತ್ತಿದೆಯೇ? ನೀವು ಏನನ್ನಾದರೂ ದೊಡ್ಡದಾಗಿ ಕಟ್ಟಲು ಹೊರಟಾಗ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಏನನ್ನಾದರೂ ಕಳೆದುಕೊಳ್ಳುತ್ತಿದ್ದೀರಾ ಎಂಬ ಭಾವನೆ ನಿಮ್ಮನ್ನು ಕಾಡುತ್ತಿದೆಯೇ? ಬನ್ನಿ, ಈ ತ್ಯಾಗ ಮತ್ತು ಸೃಷ್ಟಿಯ ಹಿಂದಿನ ರಹಸ್ಯವನ್ನು ಇಂದು ಭೇದಿಸೋಣ. ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳೇ, ಜ್ಯೋತಿಷ್ಯವಾಣಿಗೆ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಿಮ್ಮೊಳಗೆ ಅಡಗಿರುವ ಈ ಅಗೋಚರ ಶಕ್ತಿಯ ಮೂಲವನ್ನು ನೀವು ತಿಳಿಯಬಯಸಿದರೆ ಈಗಲೇ ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಯಾಕೆಂದ್ರೆ ನಿಮ್ಮ ಜೀವನದ ತಿರುವು ಇಲ್ಲಿಂದಲೇ ಆರಂಭವಾಗಬಹುದು. ನಿಮ್ಮ ಆಕರ್ಷಣೆಯ ಶಕ್ತಿಯ ಮೂಲ ಯಾವುದು ಮತ್ತು ಅದಕ್ಕೆ ನೀವು ಕೆಲವೊಮ್ಮೆ ತೆರಬೇಕಾದ ಬೆಲೆ ಏನು? ಚಂದ್ರನಿಗೆ ಸಿಕ್ಕ ಶಾಪ ಯಾವುದು? ಅದರ ಪರಿಣಾಮ ನಿಮ್ಮ ಮೇಲೆ ಈಗಲೂ ಇದೆಯೇ? ನಿಮ್ಮ ಭಾವನಾತ್ಮಕ ಏರಿಳಿತಗಳ ಹಿಂದಿನ ಜ್ಯೋತಿಷ್ಯದ ಸತ್ಯ ಇಲ್ಲಿದೆ, ತಿಳಿಯೋಣ ಬನ್ನಿ. ಈ ನಕ್ಷತ್ರದ ಅಧ್ಯಾದೇವತೆ ಸೃಷ್ಟಿಕರ್ತ ಬ್ರಹ್ಮ. ಕಥೆಯ ಪ್ರಕಾರ ಬ್ರಹ್ಮನೇ ತಾನು ಸೃಷ್ಟಿಸಿದ ರೋಹಿಣಿಯ ಸೌಂದರ್ಯಕ್ಕೆ ಮರುಳಾಗಿ ಅವಳನ್ನು ಹಿಂಬಾಲಿಸಲು ಆರಂಭಿಸಿದನಂತೆ. ಅಂದರೆ ಸೃಷ್ಟಿಕರ್ತನನ್ನೇ ಮೋಡಿ ಮಾಡುವಂತಹ ಮಾಂತ್ರಿಕ ಆಕರ್ಷಣೆ ಈ ನಕ್ಷತ್ರಕ್ಕಿದೆ. ಈ ಆಕರ್ಷಣೆ ನಿಮ್ಮ ವ್ಯಕ್ತಿತ್ವದಲ್ಲಿ ಹಾಸುಹೊಕ್ಕಾಗಿದೆ. ಇದು ನಿಮಗೆ ವರವೂ ಹೌದು, ಕೆಲವೊಮ್ಮೆ ಶಾಪವೂ ಹೌದು. ಇದನ್ನು ನೀವು ಹೇಗೆ ಬಳಸಿಕೊಳ್ಳುತ್ತೀರಿ ಎಂಬುದರ ಮೇಲೆ ನಿಮ್ಮ ಜೀವನದ ಯಶಸ್ಸು ನಿಂತಿದೆ. ಚಂದ್ರನಿಗೆ ಸಿಕ್ಕ ಶಾಪ ನಿವಾರಣೆ ಮಾಡಿದ್ದು ನಮ್ಮ ಶಿವ. ಹಾಗಾಗಿ ನಿಮ್ಮ ಮನಸ್ಸಿಗೆ ಅಶಾಂತಿ, ಗೊಂದಲ ಎದುರಾದಾಗ ನಿಮ್ಮ ದಾರಿ ಶಿವನಲ್ಲಿದೆ. ಸೋಮವಾರದ ಉಪವಾಸ ಅಥವಾ ಶಿವನ ಧ್ಯಾನ ನಿಮಗೆ ಅದ್ಭುತವಾದ ಮಾನಸಿಕ ಸ್ಥೈರ್ಯವನ್ನು ನೀಡುತ್ತದೆ. ಈಗ ರೋಹಿಣಿಯ ಸಂಕೇತಗಳ ಆಳಕ್ಕೇಳಿಯೋಣ. ಇದರ ಚಿಹ್ನೆ ಎತ್ತಿನ ಗಾಡಿ. ಇದು ಕೇವಲ ನಿಧಾನ ಮತ್ತು ಸ್ಥಿರತೆಯ ಸಂಕೇತವಲ್ಲ, ಇದು ವಾಣಿಜ್ಯ, ವ್ಯಾಪಾರ, ಸಂಪತ್ತಿನ ಸಾಗಾಣಿಕೆ ಮತ್ತು ಜವಾಬ್ದಾರಿಯ ಸಂಕೇತ. ನೀವು ನಿಮ್ಮ ಕುಟುಂಬದ, ಸಮಾಜದ ಭಾರವನ್ನು ಹೊರುವ ಸಾಮರ್ಥ್ಯ ಹೊಂದಿದವರು. ಕಷ್ಟಪಟ್ಟು ದುಡಿದು ನಿಧಾನವಾಗಿಯಾದರೂ ಖಂಡಿತವಾಗಿ ಯಶಸ್ಸಿನ ಶಿಖರವನ್ನು ಏರುವವರು. ಇನ್ನು ಇದರ ಪ್ರತಿಪ್ರಾಣಿ ಗಂಡು ಸರ್ಪ. ಸರ್ಪ ನಿಗೂಢತೆಯ, ಗುಪ್ತಜ್ಞಾನದ ಮತ್ತು ಕುಂಡಲಿನಿ ಶಕ್ತಿಯ ಸಂಕೇತ. ಇದು ನಿಮ್ಮ ರಕ್ಷಣಾತ್ಮಕ ಗುಣವನ್ನು ಸೂಚಿಸುತ್ತದೆ. ನಿಮ್ಮ ಪ್ರೀತಿಪಾತ್ರರಿಗೆ ಸಣ್ಣ ನೋವಾದರೂ ನೀವು ಸಹಿಸುವುದಿಲ್ಲ. ಈ ಸರ್ಪದ ಗುಣ ಕೇವಲ ರಕ್ಷಣೆಗೆ ಸೀಮಿತವಲ್ಲ, ಇದು ನಿಮ್ಮ ಪ್ರೀತಿಯ ಸಂಬಂಧಗಳ ಅತ್ಯಂತ ಆಳದವಾದ, ಯಾರಿಗೂ ಹೇಳದ ಸತ್ಯವನ್ನು ಸಹ ಬಹಿರಂಗಪಡಿಸುತ್ತದೆ. ಆ ಸತ್ಯವೇನು ಗೊತ್ತೇ?
ಆ ಸತ್ಯ ಸ್ವಾಮ್ಯ, ಅಂದರೆ ಪೊಸೆಸಿವ್ನೆಸ್. ಹೌದು, ಸಂಬಂಧಗಳಲ್ಲಿ ರೋಹಿಣಿ ನಕ್ಷತ್ರದವರು ಅಚಲ ನಿಷ್ಠಾವಂತರು. ಒಮ್ಮೆ ಪ್ರೀತಿಸಿದರೆ ಪ್ರಾಣವನ್ನೇ ಪಣಕ್ಕಿಡುತ್ತಾರೆ. ನಿಮ್ಮ ಜಗತ್ತೇ ಅವರಾಗಿರುತ್ತಾರೆ. ಆದರೆ ಇದೇ ಪ್ರೀತಿ ಕೆಲವೊಮ್ಮೆ ಅತಿಯಾದ ಸ್ವಾಮ್ಯಕ್ಕೆ ತಿರುಗಬಹುದು. ನಿಮ್ಮ ಸಂಗಾತಿಯ ಮೇಲೆ ಸಂಪೂರ್ಣ ಹಕ್ಕು ಸ್ಥಾಪಿಸಲು ನೀವು ಬಯಸುತ್ತೀರಿ. ಕೃಷ್ಣನಿಗೆ ರಾಧೆಯ ಮೇಲಿದ್ದದ್ದು ದೈವಿಕ ಪ್ರೇಮ. ಅಂತಹ ಒಂದು ಸಂಪೂರ್ಣ, ಅರ್ಥಪೂರ್ಣ ಸಂಬಂಧಕ್ಕಾಗಿ ನಿಮ್ಮ ಹೃದಯ ಹಾತರಿಸುತ್ತದೆ. ಆದರೆ ನಿಮ್ಮ ನಿಷ್ಠೆ ಮತ್ತು ನಂಬಿಕೆಯನ್ನ ಜಗತ್ತು ದುರುಪಯೋಗಪಡಿಸಿಕೊಳ್ಳುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಎಂಬ ವಿವೇಚನೆ ನಿಮಗೆ ಅತ್ಯಗತ್ಯ. ಈಗ ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳ ವಿಶ್ಲೇಷಣೆ. ನಿಮ್ಮ ವ್ಯಕ್ತಿತ್ವದ ಸೂಕ್ಷ್ಮ ವ್ಯತ್ಯಾಸಗಳು ಇಲ್ಲಿ ಅಡಗಿವೆ. ಮೊದಲನೇ ಪಾದ, ಮೇಷನವಾಂಶ, ಮಂಗಳನ ಪ್ರಭಾವ. ಇವರು ಭಾವೋದ್ರೇಕರು, ಮಹತ್ವಾಕಾಂಕ್ಷಿಗಳು ಮತ್ತು ಕೆಲವೊಮ್ಮೆ ಹಠಮಾರಿಗಳು. ಇವರಲ್ಲಿ ಸೃಷ್ಟಿಸುವ ಬಯಕೆ ಮತ್ತು ಅದನ್ನು ಕಾರ್ಯರೂಪಕ್ಕೆ ತರುವ ಧೈರ್ಯ ಎರಡೂ ಇರುತ್ತದೆ. ಎರಡನೇ ಪಾದ, ವೃಷಭನವಾಂಶ, ಶುಕ್ರನ ಪ್ರಭಾವ. ಇದು ರೋಹಿಣಿಯ ಅತ್ಯಂತ ಶಕ್ತಿಶಾಲಿ ಪಾದ. ಇವರು ಕಲಾತ್ಮಕ, ಸುಂದರ, ಐಶ್ವರ್ಯಾದ ಯುಗ್ಯವನ್ನು ಇಷ್ಟಪಡುವವರು. ಭೌತಿಕ ಮತ್ತು ಭಾವನಾತ್ಮಕ ಸ್ಥಿರತೆ ಇವರಿಗೆ ಅತಿ ಮುಖ್ಯ. ಮೂರನೇ ಪಾದ, ಮಿಥುನ ನವಾಂಶ, ಬುಧನ ಪ್ರಭಾವ. ಇವರು ಬುದ್ಧಿವಂತರು, ಉತ್ತಮ ಸಂವಹನಕಾರರು ಮತ್ತು ವ್ಯಾಪಾರದಲ್ಲಿ ನಿಪುಣರು. ಕಲೆ ಮತ್ತು ವಿಜ್ಞಾನ ಎರಡರಲ್ಲೂ ಇವರಿಗೆ ಆಸಕ್ತಿ. ನಾಲ್ಕನೇ ಪಾದ, ಕರ್ಕಾಟಕ ನವಾಂಶ, ಚಂದ್ರನ ಪ್ರಭಾವ. ಇವರು ಅತಿ ಭಾವನಾತ್ಮಕ, ಕುಟುಂಬಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುವವರು. ಇವರ ಪ್ರೀತಿ ತಾಯಿಯ ಮಮತೆಯಂತೆ ಆಳವಿರುತ್ತದೆ, ಆದರೆ ಅಷ್ಟೇ ಸ್ವಾಮ್ಯವನ್ನು ಹೊಂದಿರುತ್ತದೆ. ವೃತ್ತಿ ಜೀವನದಲ್ಲಿ ನಿಮ್ಮ ರೋಹಣ ಶಕ್ತಿ ಒಂದು ಅದ್ಭುತ ವರದಾನ. ಬ್ಯಾಂಕಿಂಗ್ ಮತ್ತು ಹಣಕಾಸು ಕ್ಷೇತ್ರ ನಿಮಗೆ ಅತ್ಯುತ್ತಮ. ಯಾಕೆಂದ್ರೆ ಸರ್ಪವು ನಿಧಿಯನ್ನು ಕಾಯುವಂತೆ ನೀವು ಸಂಪತ್ತನ್ನು ರಕ್ಷಿಸುವ ಮತ್ತು ವೃದ್ಧಿಸುವಲ್ಲಿ ನಿಪುಣರು. ಕೃಷಿ, ಭೂಮಿ, ನಿರ್ಮಾಣ, ರಿಯಲ್ ಎಸ್ಟೇಟ್ ಕ್ಷೇತ್ರಗಳಲ್ಲಿ ನೀವು ಅದ್ಭುತ ಯಶಸ್ಸು ಕಾಣುತ್ತೀರಿ. ಯಾಕೆಂದ್ರೆ ಬೀಜದಿಂದ ವೃಕ್ಷವನ್ನು ಬೆಳೆಸುವ ಶಕ್ತಿ ನಿಮ್ಮಲ್ಲಿದೆ. ಸೌಂದರ್ಯತೆ ಸಂಬಂಧಿಸಿದ ಯಾವುದೇ ಕ್ಷೇತ್ರ, ಕಲೆ, ಸಂಗೀತ, ನಟನೆ, ಡಿಸೈನಿಂಗ್, ಫ್ಯಾಷನ್, ಹೋಟೆಲ್ ಉದ್ಯಮ ಇವುಗಳಲ್ಲಿ ನೀವು ರಾಜರಂತೆ ಮೆರೆಯುತ್ತೀರಿ. ಇಷ್ಟೆಲ್ಲ ಸಕಾರಾತ್ಮಕ ಶಕ್ತಿಗಳಿದ್ದರೂ ರೋಹಿಣಿ ನಕ್ಷತ್ರದವರ ಜೀವನದಲ್ಲಿ ಒಂದು ದೊಡ್ಡ ಕುರುಡು ಚುಕ್ಕೆ ಇರುತ್ತದೆ. ಅದು ನಿಮ್ಮ ಯಶಸ್ಸನ್ನು ಪದೇ ಪದೇ ತಡೆಯಬಲ್ಲದು. ನಿಮ್ಮಲ್ಲಿರುವ ಆ ಕುರುಡು ಚುಕ್ಕೆ ಯಾವುದೆಂದು ತಿಳಿಯಲು ನೀವು ಸಿದ್ಧರಿದ್ದೀರಾ? ಆ ಕುರುಡು ಚುಕ್ಕೆ ಬೇರೇನೂ ಅಲ್ಲ, ಭೌತಿಕ ಸುಖಗಳ ಮೇಲಿನ ಅತಿಯಾದ ವ್ಯಾಮೋಹ, ಅಂದರೆ ಮಾಯೆಯ ಬಲೆ. ನಿಮಗೆ ಆರಾಮದ ಜೀವನ, ಸುಂದರವಾದ ವಸ್ತುಗಳು, ರುಚಿಕರವಾದ ಆಹಾರ, ಐಶ್ವರ್ಯಾದಯೋಗ್ಯವನುಭವಿಸುಗಳೆಂದರೆ ಪಂಚಪ್ರಾಣ. ಇದರಲ್ಲಿ ತಪ್ಪೇನಿಲ್ಲ. ಆದರೆ ಕೆಲವೊಮ್ಮೆ ನೀವೀ ಕಂಫರ್ಟ್ ಝೋನ್ನಲ್ಲಿ ಸಿಲುಕಿಕೊಂಡು ದೊಡ್ಡ ಗುರಿಗಳನ್ನು ಸಾಧಿಸಲು ಬೇಕಾದ ಕಠಿಣ ಹೆಜ್ಜೆಗಳನ್ನು ಇಡಲು ಹಿಂಜರಿಯುತ್ತೀರಿ. ನಿಮ್ಮ ನಿಜವಾದ ಶಕ್ತಿ ಅಡಗಿರುವುದು ಆಧ್ಯಾತ್ಮಿಕತೆಯಲ್ಲಿ. ಯಾವಾಗ ನೀವು ಈ ಭೌತಿಕ ಮಾಯೆಯಿಂದ ಒಂದು ಹೆಜ್ಜೆ ಹೊರಗಿಟ್ಟು ನಿಮ್ಮನ್ನು ನೀವು ಅರಿಯಲು ಪ್ರಯತ್ನಿಸುತ್ತೀರೋ, ಆಗ ನಿಮ್ಮ ಜೀವನದ ನಿಜವಾದ ಉದ್ದೇಶ ನಿಮಗೆ ಸ್ಪಷ್ಟವಾಗುತ್ತದೆ. ನಿಮ್ಮ ಇನ್ನೊಂದು ದೌರ್ಬಲ್ಯ ನಿಮ್ಮ ಕಲ್ಪನಾ ಲೋಕ. ಕೆಲವೊಮ್ಮೆ ನೀವು ವಾಸ್ತವದಿಂದ ದೂರ ಸರಿದು ನಿಮ್ಮದೇ ಆದ ಜಗತ್ತಿನಲ್ಲಿ ಬದುಕಲು ಇಷ್ಟಪಡುತ್ತೀರಿ. ಇದು ನಿಮಗೆ ತಾತ್ಕಾಲಿಕವಾಗಿ ಸಂತೋಷಪಡಿಸಬಹುದು, ಆದರೆ ದೀರ್ಘಕಾಲದಲ್ಲಿ ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ. ಈ ಎರಡು ದೌರ್ಬಲ್ಯಗಳನ್ನು ಮೆಟ್ಟಿ ನಿಂತರೆ ನಿಮ್ಮನ್ನು ತಡೆಯುವವರು ಯಾರೂ ಇಲ್ಲ.
ಹಾಗಾದರೆ ಈ ಸವಾಲುಗಳನ್ನು ಎದುರಿಸುವುದು ಹೇಗೆ? ಮೊದಲನೇದಾಗಿ, ಪ್ರತಿ ಸೋಮವಾರ ಶಿವನಿಗೆ ಜಲಾಭಿಷೇಕ ಮಾಡಿ. ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಿ. ಇದು ನಿಮ್ಮ ಮನಸ್ಸಿಗೆ ಸ್ಥಿರತೆಯನ್ನ ನೀಡುತ್ತದೆ. ಎರಡನೆಯದಾಗಿ, ಬಿಳಿ ಅಥವಾ ತಿಳಿ ಬಣ್ಣದ ಬಟ್ಟೆಗಳನ್ನು ಹೆಚ್ಚಾಗಿ ಧರಿಸಿ. ಇದು ನಿಮ್ಮ ಚಂದ್ರನ ಶಕ್ತಿಯನ್ನು ಸಮತೋಲನದಲ್ಲಿಡುತ್ತದೆ. ಮೂರನೆಯದಾಗಿ, ಪ್ರಕೃತಿಯೊಂದಿಗೆ ಸಂಪರ್ಕದಲ್ಲಿರಿ. ತೋಟಗಾರಿಕೆ ಅಥವಾ ಬರಿಗಾಲಿನಲ್ಲಿ ನಡೆಯುವುದು ನಿಮ್ಮ ಭೂಮಿ ತತ್ವವನ್ನು ಬಲಪಡಿಸುತ್ತದೆ. ಮತ್ತು ಕೊನೆಯದಾಗಿ, ನಿಮ್ಮ ಕಂಫರ್ಟ್ ಝೋನ್ನಿಂದ ಹೊರಬರಲು ಪ್ರಜ್ಞಾಪೂರ್ವಕವಾಗಿ ಪ್ರಯತ್ನಿಸಿ. ಹೊಸ ವಿಷಯಗಳನ್ನು ಕಲಿಯಿರಿ, ಹೊಸ ಜಾಗಗಳಿಗೆ ಪ್ರಯಾಣಿಸಿ. ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳೇ, ಈ ರೋಹಿಣಿ ನಕ್ಷತ್ರದ ರಹಸ್ಯ ಸಂಕೇತಗಳು ನಿಮ್ಮ ಜೀವನದ ನೀಲನಕ್ಷೆಯೊಂದಿಗೆ ಹೊಂದಾಣಿಕೆಯಾದವೆ? ಈ ಸೃಷ್ಟಿ ಮತ್ತು ತ್ಯಾಗದ ಚಕ್ರದಲ್ಲಿ ನೀವು ಸಿಲುಕಿದ್ದೀರಾ? ಈ ವಿಶ್ಲೇಷಣೆ ಯಾವ ಭಾಗ ನಿಮ್ಮ ಹೃದಯವನ್ನು ತಟ್ಟಿತು? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಯಾಕೆಂದರೆ ಜ್ಯೋತಿಷ್ಯ ಕೇವಲ ಭವಿಷ್ಯವಲ್ಲ, ಅದು ನಿಮ್ಮನ್ನು ನೀವು ಅರಿಯುವ ಒಂದು ದಿವ್ಯ ಮಾರ್ಗ. ಮತ್ತೊಂದು ನಿಗೂಢ ನಕ್ಷತ್ರದ ಕಥೆಯೊಂದಿಗೆ ನಿಮ್ಮ ಗಾರ್ಗಿ ಶೀಘ್ರದಲ್ಲೇ ಬರುತ್ತಾಳೆ. ನಿಮ್ಮ ದಿನ ಶುಭವಾಗಿರಲಿ. ನಮಸ್ಕಾರ.